ಎರಡು ಮಾತಲ್ಲಿ, ಯಾಕೆಂದ್ರೆ ಹಲವಾರು ಕ್ಷಣಗಳಿಂದ ನೀವೆಲ್ಲ ಒಟ್ಟಾಗಿ ಕೂತಿರೋದು ಏನಕ್ಕೆ ಅಂದ್ರೆ, ಒಂದು ಬಡವ್ರ ಮಕ್ಕಳನ್ನ ಬೆಳೆಸ್ಬೇಕು ಅಂದ್ರು ಬಡವ್ರ ಮಕ್ಳು ಬಣ್ಣ ಹಚ್ಚಿದ ಕಲಾವಿದ ಎಲ್ಲ ಕಲಾವಿದನೇ, ಬಡವ ಶ್ರೀಮಂತ ಅನ್ನೋದು ಬರಲ್ಲ, ಎಲ್ಲ ಕಲಾವಿದ್ರೇನೆ. ಸೊ ಎಲ್ಲ ಕಲಾವಿದ್ರನ್ನು ಬೆಳೆಸ್ತಾ ಇರ್ಬೇಕು. ಎಲ್ಲರೂ ನೋಡಿ, ಸ್ಟಾರ್ ಡಮ್ ಬರೋದು ಯಾವ ಸ್ಟಾರಿಂದ ಅಲ್ಲ, ಸ್ಟಾರ್ ಡಮ್ ಬರೋದು ಪ್ರೇಕ್ಷಕರಿಂದ. ಆ ಪ್ರೇಕ್ಷಕರು ಒಂದ್ಸಲಿ ಕೈ ಹಿಡಿದ್ರೆ ಪ್ರತಿಯೊಬ್ಬನು ಸ್ಟಾರೇ ಈ ಇಂಡಸ್ಟ್ರಿಲಿ. ಸೊ ಇವತ್ತೇನು ಆ ಕೋರ ಒಂದು ಟೀಸರು ಮತ್ತೆ ಸಾಂಗ್ ನೋಡ್ತಾ ಇದ್ದೆ, ಪ್ರತಿಯೊಬ್ರು ಎಸ್ಪೆಷಲಿ ಸುನಾಮಿ ಕಿಟ್ಟಿ ಹೇಳ್ತಾ ಇದ್ರು, ಅವ್ರ ಡೈಲಾಗಲ್ಲೇ ಒಂದೊಂದು ಅವ್ರ ಸುನಾಮಿ ಬಗ್ಗೆ ಹೇಳ್ತಾ ಇದ್ರು. ಬಟ್ ನಾನು ಹೇಳೋದೇನಂದ್ರೆ, ಫಸ್ಟ್ ಯಾರು ತಾಯಿನ ನೆನ್ಸ್ಕೊಂಡು ಪ್ರೀತಿ ಗೌರವ ಕೊಡ್ತಾನೆ ಆ ವ್ಯಕ್ತಿ ಜೀವನದಲ್ಲಿ ಬೆಳೆದೇ ಬೆಳಿತಾನೆ. ಸೊ ಅವ್ರ ತಾಯಿಗೆ ಎಷ್ಟು ಬೆಲೆ ಕೊಟ್ಟಿರೋದಕ್ಕೆ ಮುಂದಿನ ದಿನಗಳಲ್ಲಿ ಎಲ್ಲ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ತಾಯಂದ್ರಾಗಿ, ನಿನ್ನ ತಾಯಂದ್ರಾಗಿ ನಿನ್ನ ಕಾಪಾಡೇ ಕಾಪಾಡ್ತಾರೆ ಬ್ರದರ್. ಅದೇ ರೀತಿ ಇವತ್ತೇನು ಪಿ ಮೂರ್ತಿ ಅವರ ಹುಟ್ಟಿದಬ್ಬ ಕೂಡ, ನಿರ್ಮಾಪಕರು, ಅವ್ರಿಗೂ ಒಳ್ಳೇದಾಗ್ಲಿ, ಹುಟ್ಟುಹಬ್ಬದ ಶುಭಾಶಯಗಳು. ಯಾಕೆಂದ್ರೆ ನಿರ್ಮಾಪಕರು ಅಂದ್ರೆ ಸುಮ್ನೆ ಒಂದ್ ಸಿನಿಮಾ ಮಾಡ್ಬೇಕು ಅಂತ ನಿರ್ಮಾಪಕರು ಅಂತ ಬ್ಯಾನರ್ ಅಲ್ಲಿ ಹಾಕೋದಲ್ಲ, ಅವ್ರು ಹೊಟ್ಟೆ ಹಸ್ಕೊಂಡಿದ್ರು ಕಲಾವಿದ್ರು ಊಟ ಹಾಕಾರು ಸಿನಿಮಾ ಕಂಪ್ಲೀಟ್ ಮಾಡ್ಬೇಕು. ಸೊ ಅವ್ರಿಗೂ ಒಂದು ಹ್ಯಾಟ್ಸ್ ಆಫ್ ಹೇಳ್ತಾ, ಅದೇ ರೀತಿ ಡೈರೆಕ್ಟ್ರು ನಾನು ಒರಟ ನೋಡಿದ್ದೆ, ಒರಟ ಸಿನಿಮಾ ಪ್ರಕಾರ ಅಲ್ಲೇನು ಒರಟಾಗಿದೆ ಅದಕ್ಕಿಂತ ಹೆಚ್ಚಾಗಿ ಒರಟನ್ನ ಇಲ್ಲಿಂದ ತೋರಿಸಿದ್ದೀರ ಈ ಸಿನಿಮಾಲಿ. ನಿಮ್ಗೂ ಕೂಡ ಒಳ್ಳೇದಾಗ್ಲಿ, ಇದಕ್ಕೂ ನ್ಯಾಷನಲ್ ಅವಾರ್ಡ್ ಬರ್ಲಿ, ಇದಕ್ಕೂ ಒಂದು ದೊಡ್ಡ ಮಟ್ಟದಲ್ಲಿ ಎಲ್ಲ ಕಲಾವಿದರು ಬೆಳೀಲಿ ಅಂತ ಹೇಳ್ತಾ, ಅಂಡ್ DOP ಮಾತ್ರ ಅಲ್ಟಿಮೇಟ್ ಆಗಿ ಮಾಡಿದ್ರೆ, ಬಹಳ ಬ್ಯೂಟಿಫುಲ್ ಆಗಿ ಮಾಡಿದ್ರೆ DOP ಕೆಲಸ ಮಾತ್ರ. ಸೊ ಆಲ್ the best ಎಲ್ಲ ಟೆಕ್ನಿಷಿಯನ್ಸ್ಗೂ, ಎಲ್ಲ ಆರ್ಟಿಸ್ಟ್ಗಳಿಗೂ ಒಳ್ಳೇದಾಗ್ಲಿ. ಅಂಡ್ ಎಲ್ಲರಿಗೂ ಕೊನೆಯದಾಗ ಒಂದು ಮಾತು ಹೇಳ್ತೀನಿ, ಯಾವಾಗಲೂ ನಾನೊಬ್ಬ ಅಪ್ಪು ಅಭಿಮಾನಿಯಾಗಿ ಹೇಳ್ತೀನಿ, ನಾನು ಅಂತ ಹೋಗ್ಬಾರ್ದು, ನಾವು ಅಂತ ಹೋಗೋಣ ಅಂತ ಯಾವಾಗಲೂ ಹೇಳಕ್ ಇಷ್ಟಪಡ್ತೀನಿ. ಸೊ ಅವಾಗೆಲ್ಲ ಪ್ರೀತಿಯಿಂದ ಎಲ್ಲರೂ ಬೆಳೆಯೋಣ, ಯಾರು ಶಾಶ್ವತ ಅಲ್ಲ. No one is permanent, nothing is permanent, one thing is permanent, ಪ್ರೀತಿ, ವಿಶ್ವಾಸ, ನಂಬಿಕೆ. ಅದನ್ನು ಉಳಿಸ್ಕೊಂಡು ಹೋಗೋಣ, ಎಲ್ಲರೂ ಬೆಳಿತೀರ. ಜೈ ಹಿಂದ್, ಜೈ ಕರ್ನಾಟಕ. Thank you.